ಮನುಷ್ಯನು ತನ್ನ ಜೀವನವನ್ನು ಸುಖಮಯವಾಗಿ, ಆರೋಗ್ಯಪೂರ್ಣವಾಗಿ ನಡೆಸಿಕೊಳ್ಳಬೇಕಾದರೆ ಶಿಸ್ತಿನಿಂದ ಕೂಡಿದ ಜೀವನ ಶೈಲಿಯನ್ನು ಅನುಸರಿಸಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾದಕ ವಸ್ತುಗಳ ಬಳಕೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಹಾದಿ ಮಾನವನನ್ನು ನಾಶದ ದಿಕ್ಕಿಗೆ ಕೊಂಡೊಯ್ಯುತ್ತದೆ. ಮಾದಕ ವಸ್ತು ಎಂದರೇನು? ಮಾದಕ ವಸ್ತುಗಳು ಎಂದರೆ ಮಾನಸಿಕ ಸ್ಥಿತಿಯನ್ನು ತಾತ್ಕಾಲಿಕವಾಗಿ ಬದಲಾಯಿಸುವ, ಆನಂದದ ಭ್ರಮೆ ಉಂಟು ಮಾಡುವ ಪದಾರ್ಥಗಳು. ಉದಾಹರಣೆಗೆ ಗಾಂಜಾ, ಗಂಜಾಯಿ, L S D, brown sugar, heroin, alcohol ಇತ್ಯಾದಿ. ಇವುಗಳನ್ನು ಸೇವಿಸಿದ ಮೇಲೆ ತಾತ್ಕಾಲಿಕ ಆನಂದವೊಂದು ಅನುಭವವಾಗಬಹುದು. ಆದರೆ ದೀರ್ಘಕಾಲದಲ್ಲಿ ಶರೀರ ಹಾಗೂ ಮನಸ್ಸಿಗೆ ಅಪಾರ ಹಾನಿಯನ್ನು ಉಂಟುಮಾಡುತ್ತವೆ. ದುಷ್ಪರಿಣಾಮಗಳು. ಒಂದು, ಆರೋಗ್ಯದ ಹಾನಿ. ಮಾದಕ ವಸ್ತುಗಳು ಮಾನವನ ಶರೀರದ ಪ್ರತಿಯೊಂದು ಅಂಗಗಳಿಗೂ ದೀರ್ಘಕಾಲಿಕ ಹಾನಿಯನ್ನುಂಟು ಮಾಡುತ್ತವೆ. ಹೃದಯ, ಯಕೃತ್ತು, ಮೆದುಳಿಗೆ ತೀವ್ರ ಹಾನಿಯಾಗುತ್ತದೆ. ಎರಡು, ಮಾನಸಿಕ ಸಮಸ್ಯೆಗಳು. ಉತ್ಸಾಹ ಕಡಿಮೆಯಾಗುವುದು, ನಿರಾಸೆ, ಉನ್ನತ ಮಾನಸಿಕ ಒತ್ತಡ ಆತ್ಮಹತ್ಯೆಗೂ ದಾರಿ ಮಾಡುತ್ತದೆ. ಮೂರು, ಆರ್ಥಿಕ ನಾಶ. ಮಾದಕ ವಸ್ತುಗಳ ಮೇಲೆ ಖರ್ಚು ಮಾಡುವ ನಿಟ್ಟಿನಲ್ಲಿ ಕುಟುಂಬದಲ್ಲಿ ಆರ್ಥಿಕ ಹಿನ್ನಡೆ ಉಂಟಾಗುತ್ತದೆ.
ಸಾಕ್ ಮಾಡ್ಲಾನಕ್ಕ?
ನಾಲ್ಕು, ಸಾಮಾಜಿಕ ಹಾನಿ. ಸ್ನೇಹಿತರು, ಕುಟುಂಬ, ಸಮಾಜದಿಂದ ದೂರವಾಗುತ್ತಾರೆ. ಅಪರಾಧದ ಹಾದಿಗೆ ಇಳಿಯುವ ಸಾಧ್ಯತೆ ಹೆಚ್ಚು. ಐದು, ವಿದ್ಯಾರ್ಥಿ ಜೀವನದ ಹಾನಿ. ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ದುರ್ಬಳಕೆಯಿಂದ ಅಧ್ಯಯನದಲ್ಲಿ ಹಿಂದೆ ಬೀಳುತ್ತಾರೆ ಮತ್ತು ಭವಿಷ್ಯ ನಾಶವಾಗುತ್ತದೆ. ಪರಿಹಾರ ಮಾರ್ಗಗಳು. ಒಂದು, ವಿದ್ಯಾವಂತರಿಂದ ಜಾಗೃತಿ ಮೂಡಿಸಬೇಕು. ಎರಡು, ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳ ಹಾನಿಗಳ ಬಗ್ಗೆ ತಿಳುವಳಿಕೆ ಕಾರ್ಯಕ್ರಮಗಳು ನಡೆಯಬೇಕು. ಮೂರು, ಪೋಷಕರು ತಮ್ಮ ಮಕ್ಕಳ ಮೇಲೆ ಗಮನವಿಟ್ಟು ಸಹಾನುಭೂತಿಯಿಂದ ವರ್ತಿಸಬೇಕು. ನಾಲ್ಕು, ಮಾದಕ ವಸ್ತು ಮಾರಾಟವನ್ನು ಕಟ್ಟುನಿಟ್ಟಾಗಿ ನಿಯಂತ್ರಿಸಬೇಕು.
ಬಂದ್ ಮಾಡ್ರ, ಬಂದ್ ಮಾಡ್ರ ಅಲ್ಲಿ. ಕೇಳ್ಸಕ್ಕಲ್ಲ.
ಉಪಸಂಹಾರ. ಮಾದಕ ವಸ್ತುಗಳ ಬಳಕೆಯು ನಾಶದ ದಾರಿಗೆ ಕರೆದೊಯ್ಯುತ್ತದೆ ಎಂಬುದು ಎಲ್ಲರಿಗೂ ಗೊತ್ತಿರಬೇಕು. ಇದು ವ್ಯಕ್ತಿಯ ಜೀವನವನ್ನಷ್ಟೇ ಅಲ್ಲದೆ ಕುಟುಂಬ, ಸಮಾಜ ಹಾಗೂ ರಾಷ್ಟ್ರದ ಪ್ರಗತಿಗೂ ಅಡ್ಡಿಯಾಗುತ್ತದೆ. ಇಂತಹ ದಾರಿ ತಪ್ಪಿದವರನ್ನು ಸಹಾನುಭೂತಿಯಿಂದ ಸರಿಯಾದ ದಾರಿಗೆ ಕರೆತರುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮನುಷ್ಯನು ತನ್ನ ಜೀವನವನ್ನು ಸುಖಮಯವಾಗಿ, ಆರೋಗ್ಯಪೂರ್ಣವಾಗಿ ನಡೆಸಿಕೊಳ್ಳಬೇಕಾದರೆ ಶಿಸ್ತಿನಿಂದ ಕೂಡಿದ ಜೀವನ ಶೈಲಿಯನ್ನು ಅನುಸರಿಸಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾದಕ ವಸ್ತುಗಳ ಬಳಕೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಈ ಹಾದಿ ಮಾನವನನ್ನು ನಾಶದ ದಿಕ್ಕಿಗೆ ಕೊಂಡೊಯ್ಯುತ್ತದೆ. ಮಾದಕ ವಸ್ತು ಎಂದರೇನು? ಮಾದಕ ವಸ್ತುಗಳು ಎಂದರೆ ಮಾನಸಿಕ ಸ್ಥಿತಿಯನ್ನು ತಾತ್ಕಾಲಿಕ.
ಸಾಕ್ ಮಾಡು.